ನೋಡ್ರಿ, ಇವತ್ತ ನಾವು ಖಾರ ಮಸಾಲೆ ಕುಡ್ಸಾಕತ್ತೇನೆ ನೋಡ್ರಿ. ಖಾರ ಮಸಾಲೆಗೆ ನಾವ್ ಏನೇನ್ ಹಾಕ್ತೀವಿ ಅನ್ನೋದ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ನಾವು ಈ ರೀತಿ ಖಾರ ಮಸಾಲೆ ಕುಡಿಸ್ತೇವ್ರಿ ನೋಡ್ರಿ. ನಾನು ಫಸ್ಟಿಗೆ ಮಸಾಲೆ ಐಟಮ್ಸ್ ಏನೇನು ತೊಗೊಂಡೇನು ತೋರಿಸ್ತೇನೆ ನೋಡ್ರಿ. ಇವ ಲವಂಗ ತೊಗೊಂಡೇನ್ರಿ ಇಷ್ಟ. ಆಮೇಲೆ ಇವ ಮೆಣಸು ಕಾಳು ನೋಡ್ರಿ, ಮೆಣಸು ಕಾಳು, ಆಮೇಲೆ ಜೀರಿಗೆ, ಆಮೇಲೆ ಇವ ಚಕ್ರ ಮಗ್ಗಿ, ಆಮೇಲೆ ಏಲಕ್ಕಿ ತೊಗೊಂಡೇನ್ರಿ ಇಷ್ಟ. ಆಮೇಲೆ ಇದು ದಾಲ್ಚಿನ್ನಿ, ಆಮೇಲೆ ಇದು ಎಲೆ ನೋಡ್ರಿ ಇದು. ಆಮೇಲೆ ಇದಕ್ಕೆ ಏನಂತಾರೆ ನಮಗೂ ಗೊತ್ತಿಲ್ರಿ, ನೀವು ಹೇಳ್ರಿ ಇದಕ್ಕೆ ಏನಂತಾರ ಅಂತ ಹೇಳಿ. ಆಮೇಲೆ ಸ್ವಲ್ಪ ಅರಿಶಿನ ಬೇರೆ ಒಡೆದು ಇಟ್ಕೊಂಡೇನ್ರಿ. ಒಬ್ಬೊಬ್ರು ಖಾರ ಕುಡ್ಸಿದ ಪೌಡ್ರ್ ಮಾಡೋದ್ ಮುಂದೆ ಅರಿಶಿನ ಒಡೆದು ಕೊಟ್ಟಿರ್ತಾರ್ರಿ, ಅದನ್ನ ಹಾಕಿರ್ಕಿಲ್ಲ ಅಂತಲೇ ಈಗ ಹಾಕತ್ತೇನೆ ನೋಡ್ರಿ. ಆಮೇಲೆ ಇವು ಸಾಜಿರಿಗೆ ರೀ, ಸಾಜಿರಿಗೆ, ಆಮೇಲೆ ಇವು ಜೀರಿಗೆ ರೀ, ಜೀರಿಗೆ ಆಮೇಲೆ ಸಾಜಿರಿಗೆ ಎರಡು ಥರ ಇರ್ತಾವೆ ನೋಡ್ರಿ, ಎರಡೂ ಹಾಕ್ಬೇಕ್ರಿ, ಚಲೋ ಆಕೈತ್ರಿ. ಆಮೇಲೆ ಇದ ಎಳ್ಳು ನೋಡ್ರಿ, ಇದನ್ನ ಹಾಕೋದ್ರಿಂದನೂ ಖಾರದ ಟೇಸ್ಟ್ ಚಲೋ ಆಗ್ತೈತಿ ನೋಡ್ರಿ. ಆಮೇಲೆ ಸ್ವಲ್ಪ ಕರಿಬೇವು ತೊಗೊಂಡೇನ್ರಿ, ಇದು ಕರಿಬೇವನ್ನ ಸ್ವಲ್ಪ ಹುರಿದು ಹಾಕ್ತೇನೆ ನೋಡ್ರಿ ಇದ. ಆಮೇಲೆ ಇದು ಕೊಬ್ಬರಿ, ಕೊಬ್ಬರಿ ಈಗಾಗಲೇ ನಾ ಹುರಿದು ಇಟ್ಕೊಂಡೇನ್ರಿ, ಸ್ವಲ್ಪ ಕೊಬ್ಬರಿ ಹಾಕ್ತೇನ್ರಿ. ಆಮೇಲೆ ಇದು ಕೊತ್ತಂಬರಿ ಕಾಳು ರೀ, ಕೊತ್ತಂಬರಿ ಕಾಳನ್ನು ಹಾಕ್ಬೇಕ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ. ಇನ್ನೊಂದು ಮರ್ತು ಇದು ಖಾಲಿಗಿತ್ರಿ, ಶುಂಠಿ ಇರಕ್ಕಿಲ್ರಿ, ಅದಕ್ಕೆ ಶುಂಠಿ ಒಂದು ಹಾಕಿಲ್ರಿ, ಅದನ್ನೂ ಒಂದು ಹಾಕ್ಬೇಕು ನೋಡ್ರಿ, ಚಲೋ ಆಗ್ತೈತಿ ನೋಡ್ರಿ. ಇಷ್ಟೆಲ್ಲ ಐಟಮ್ಸ್ ಹಾಕ್ತು ನಾವು ನೋಡ್ರಿ ಹೆಂಗೈತಿ. ನೀವು ಯಾವ ರೀತಿಯಾಗಿ ಖಾರ ಮಸಾಲೆ ಕುಡಿಸ್ತೀರಿ ಅದನ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ರಿ. ಅಗದಿ ಸಣ್ಣ ಉರಿ ಒಳಗಿಟ್ಟ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಎಲ್ಲ ಸಕ್ಕರೆ ಮಗ್ಗಿ ಎಲ್ಲ ಒಂದೊಂದು ಒಂದೊಂದು ಎಲ್ಲ ಐಟಮ್ಸ ಹುರ್ಕೋಬೇಕು ನೋಡ್ರಿ. ಮತ್ತು ಹೊತ್ತಿಸ್ಬಾರ್ದ್ರಿ ಇದನ್ನ, ಹೊತ್ತಿಸ್ರೆ ಎಲ್ಲ ಭಾಳ ವಾಸನೆ ಬರ್ತೈತ್ರಿ ನೋಡ್ರಿ. ಈ ರೀತಿಯಾಗಿ ಒಂದೊಂದ ಎಲ್ಲ ಹುರ್ಕೋಬೇಕು ನೋಡ್ರಿ. ಇವನ್ನ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಸಣ್ಣ ಉರಿಯಲ್ಲಿ ನೀಟಾಗಿ ಹುರ್ಕೋಬೇಕ್ರಿ. ಎಲ್ಲ ಸಮಾಧಾನ ಮಾಡ್ಬೇಕು ನೋಡ್ರಿ. ಇದು ಟೈಮ್ ಭಾಳ ತಗೋತೈತ್ರಿ. ಟೈಮ್ ತಗೊಂಡ್ರು ಪರವಾಗಿಲ್ಲ, ಸ್ವಲ್ಪ ಸಮಾಧಾನಲೆ ಮಾಡ್ಬೇಕ್ರಿ. ಯಾಕಂದ್ರೆ ನಾವು 3-4 ತಿಂಗಳ ಇಟ್ಕೊಂತಿರ್ತೇವಲ್ರಿ, ಅದಕ್ಕಾಗಿ ಸಣ್ಣ ಉರಿಯಲ್ಲೇ ಸಮಾಧಾನ ಹುರಿಬೇಕು ನೋಡ್ರಿ. ಇದನ್ನ ಎಲ್ಲ ಚೆನ್ನಾಗಿ ಫ್ರೈ ಆದ್ರನ ಚಲೋ ಆಗ್ತೈತಿ ನೋಡ್ರಿ. ಈಗ ನೋಡ್ರಿ, ಈಗ ಮೆಣಸಿನ್ಕಾಳ, ಲವಂಗ, ಜೀರಿಗೆ ಎಲ್ಲ ಸಪ್ರೇಟ್ ಸಪ್ರೇಟನ್ನು ಹುರ್ಕೊಂಡೆ ನೋಡ್ರಿ. ನೋಡ್ರಿ ಈಗ ದಾಲ್ಚಿನ್ನಿ ಏಲಕ್ಕಿ ಒಮ್ಮೆ ಹುರ್ಕೊಳಕತ್ತೇನೆ ನೋಡ್ರಿ. ಇದನ್ನು ಸೇಮ್ ಸಣ್ಣ ಉರಿಲೇನ ಹುರ್ಕೋಬೇಕು ನೋಡ್ರಿ. ಜೀರಿಗೆ ಹಾಕೊಂಡೇನ್ ನೋಡ್ರಿ. ಈಗ ಈ ಜೀರಿಗೆ ಆಮೇಲೆ ಸಾಜಿರ್ಗಿ ಸಪ್ರೇಟ್ ಸಪ್ರೇಟ್ ಹುರ್ಕೋಬೇಕ್ರಿ. ಅದು ಸಾಜಿರ್ಗಿ ಸ್ವಲ್ಪ ಭಾಳ ಸಣ್ಣ ಇರ್ತೈತಲ್ರಿ, ಅದು ಜಲ್ದಿ ಹತ್ತೈತ್ರಿ ಅದ. ಹಿಂಗಾಗಿ ಇದನ್ನ ಅದನ್ನ ಸಪ್ರೇಟ್ ಹುರ್ಕೋಬೇಕ್ರಿ. ಜೀರಿಗೆ ಭಾಳ ತಾಗಂಗಿಲ್ಲ ನೋಡ್ರಿ ಇದ. ಸಾಜಿರ್ಗಿ ನೋಡ್ರಿ, ಸಾಜಿರ್ಗಿ ಜಲ್ದಿ ಫ್ರೈ ಮಾಡಿ ತೆಗೆದು ಬಿಡ್ಬೇಕ್ರಿ ಇದನ್ನ. ಆಗ ಫ್ರೈ ಆಯ್ತವ್ರಿ ಇವ ಸಾಜಿರ್ಗಿ. ಸಾಜಿರ್ಗಿ ಎಲ್ಲ ಫ್ರೈ ಮಾಡ್ಕೊಂಡು ನೋಡ್ರಿ. ಅರ್ಶಿನ ಬೇರೆ ಹಾಕೇನ್ರಿ. ಅರ್ಶಿನ ಬೇರನ್ನು ಚೆನ್ನಾಗಿ ಹುರಿಬೇಕು ನೋಡ್ರಿ, ಇಲ್ಲಾಂದ್ರೆ ಮತ್ತೆ ಮಿಕ್ಸಿ ಒಳಗೆ ಇದು ಸಣ್ಣ ಆಗಂಗಿಲ್ರಿ. ಇದ ಫುಲ್ ಫ್ರೈ ಮಾಡ್ಬೇಕ್ರಿ ಇದನ್ನ. ಅರ್ಶಿನ ಬೇರೆ ಸ್ವಲ್ಪ ಎಣ್ಣೆ ಹಾಕಿ ಫುಲ್ ಎಲ್ಲ ಫುಲ್ ಫ್ರೈ ಮಾಡ್ಬೇಕು ನೋಡ್ರಿ ಇದನ್ನ. ಸ್ವಲ್ಪ ಎಲ್ಲ ಮಸಾಲೆನೂ ಸ್ವಲ್ಪ ಕರಿಬೇವು ಹಾಕೇನ್ರಿ. ಕರಿಬೇವನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಕರಿಬೇವು ಹಾಕೋದ್ರಿಂದ ಚಲೋ ನೋಡ್ರಿ, ಇದು ಹೆಲ್ತಿಗೂ ಚಲೋ ರೀ. ಕರಿಬೇವು ಎಲ್ಲ ಫ್ರೈ ಮಾಡಿ ಹಾಕ್ತೇನೆ ನೋಡ್ರಿ. ಅನ್ನ ಹುರಿದ್ ಮರ್ತೀನಿ ನೋಡ್ರಿ ನಾನು, ಅದ್ರ ಸಲುವಾಗಿ ಮತ್ತೆ ಈರುಳ್ಳಿ ಹಾಕ್ಬಿಟ್ಟೀನಿ ರೀ. ಅದಕ್ಕೆ ಮತ್ತೆ ಸಣ್ಣ ಸಣ್ಣ ಕಡಾಯಿಯಲ್ಲಿ ಸ್ವಲ್ಪ ಕೊತ್ತಂಬರಿ ಕಾಳನ್ನು ಹುರ್ಕೊಳಕತ್ತೇನೆ ನೋಡ್ರಿ. ಈಗ ಈರುಳ್ಳಿ ಹಾಕತ್ತೇನ್ರಿ. ಈರುಳ್ಳಿ ಅಂತೂ ಭಾಳ ತನಕ ಫ್ರೈ ಮಾಡ್ಬೇಕು ನೋಡ್ರಿ. ಫುಲ್ ಎಲ್ಲ ಕಲರ್ ಚೇಂಜ್ ಆಗ್ಬೇಕ್ರಿ. ಒಂಥರ ಫುಲ್ ಎಲ್ಲ ರೆಡ್ ಕಲರ್ ಬರುವಂಗೆ ಎಲ್ಲ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದನ್ನ ಸಣ್ಣ ಉರಿಯಾಗಿ ಇಟ್ಟು, ಸಣ್ಣ ಉರಿ ಇಟ್ಟು ಫುಲ್ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಈಗ ಸ್ವಲ್ಪ ಟೈಮ್ ಭಾಳ ತಗೋತೈತ್ರಿ. ಟೈಮ್ ಭಾಳ ತೊಗೊಂಡ್ರೆ ಪರವಾಗಿಲ್ಲ, ಸ್ವಲ್ಪ ಸಮಾಧಾನ ನೋಡ್ರಿ. ಈ ರೀತಿಯಾಗಿ ಫುಲ್ ಫ್ರೈ ಆಗುವಾಗೆ ಉಳ್ಳಾಗಡ್ಡಿಯನ್ನ ಫುಲ್ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಫುಲ್ ಕಲರ್ ಚೇಂಜ್ ಆಗುವವರೆಗೆ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಮಾಡ್ಕೊಂಡೆ ನೀವನ್ನ ಮಸಾಲೆ ಎಲ್ಲ ಮಿಕ್ಸ್ ಮಾಡೇನಿ ನೋಡ್ರಿ. ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇದನ್ನ ಮಿಕ್ಸಿ ಮಾಡ್ಕೋತೇನೆ ರೀ. ಈಗ ಫಸ್ಟ್ ಇದನ್ನ ಮಿಕ್ಸಿ ಮಾಡ್ಕೋಬೇಕ್ರಿ. ಅಂದ್ರೆ ಇದೆಲ್ಲ ಪೌಡ್ರ್ ಪೌಡ್ರ್ ಟೈಪ್ ಇರ್ತೈತಲ್ಲ, ಅದಕ್ಕೆ ಫಸ್ಟ್ ಇದನ್ನ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ.
ಮಾಡ್ಲೆ.
ತಡಿಪಿ ನೋಡ್ರಿ, ಎಷ್ಟು ಚಂದ ಪೌಡ್ರ್, ಚೆನ್ನಾಗಿ ಪೌಡ್ರ್ ಆಗಿದೆ ನೋಡ್ರಿ. ಇನ್ನೊಂದು ಸ್ವಲ್ಪ ಪೌಡ್ರ್ ಮಾಡ್ತೇನೆ ರೀ ಇದನ್ನ. ಇನ್ನೊಂದು ಸ್ವಲ್ಪ ಹಾಕಿ ನೋಡ್ರಿ, ಎಷ್ಟು ಫೈನ್ ಪೌಡ್ರ್ ಆಗೈತೆ ನೋಡ್ರಿ. ಇದು ಮಿಕ್ಸಿ ನಮ್ದು ಹೊಸದೈತಲ್ರಿ, ಹಿಂಗಾಗಿ ಫುಲ್ ಪೌಡ್ರ್ ಮಸ್ತ್ ಸಾಫ್ಟ್ ಆಗೈತ್ರಿ. ಸ್ವಲ್ಪ ದಪ್ಪ ಇತ್ತಂದ್ರೆ ಸ್ವಲ್ಪ ಇದನ್ನ ಚಾನಿಶ್ ಹಾಕೋಬೇಕ್ರಿ. ಇದು ಫುಲ್ ಸಾಫ್ಟ್ ಆಗೈತೆ ಅಂತಲೇ ನಾ ಹಂಗೆ ಡೈರೆಕ್ಟ್ ಹಾಕೊಳಕತ್ತೇನೆ ನೋಡ್ರಿ. ಖಾರ ಎಲ್ಲ ಒಂದು ಬುಟ್ಟಿಗೆ ಹಾಕೊಂಡೇನ್ರಿ. ಆಮೇಲೆ ಇದನ್ನ ಇದಕ್ಕೆ ಮಿಕ್ಸ್ ಮಾಡಿಬಿಡ್ತೇನೆ ರೀ. ಆಮೇಲೆ ಎಲ್ಲ ಸೇರಿ ಒಮ್ಮೆ ಮಿಕ್ಸ್ ಮಾಡಕತ್ತೈತ್ರಿ. ಹಂಗೆ ಮ್ಯಾಲ ಹಾಕಿಬಿಡ್ತೇನೆ ರೀ ಇದಕ್ಕೆ.
ನೋಡ್ರಿ, ಎಲ್ಲ ರುಬ್ಬಿ ಎಲ್ಲ ಇದಕ್ಕೆ ಹಾಕೇನಿ ನೋಡ್ರಿ. ಇನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ಎಷ್ಟು ಚಂದ ಕಲರ್ ಕಲರ್ ಆಗೈತಿ ನೋಡ್ರಿ ಇದು. ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಸ್ವಲ್ಪ ಎಲ್ಲ ಕೈಲೇ ತಿಕ್ರು ನಡಿತೈತ್ರಿ. ನಮಗೆ ಕೈಯ ಉರಿತೈತಂದ್ರೆ ಸ್ವಲ್ಪ ಮಿಕ್ಸಿ ಜಾರ್ ಒಳಗೆ ಹಾಕ್ತೇನೆ ರೀ ನಾನು. ದೊಡ್ಡ ಮಿಕ್ಸಿ ಜಾರ್ ಒಳಗೆ ಹಾಕಿ ಇನ್ನೊಂದ್ಸಲ ಹಂಗೆ ಒಂದೊಂದು ರೌಂಡ್ ಮಿಕ್ಸಿ ಮಾಡಿಬಿಡ್ತೇನೆ ರೀ. ಕಲರು ಚೇಂಜ್ ಆಕತ್ರಿ, ಮಸ್ತ್ ಆಕೈತಿ ನೋಡ್ರಿ ಎಲ್ಲ. ಮಿಕ್ಸಿ ಒಳಗೆ ಮತ್ತೊಂದು ರೌಂಡ್ ಹಾಕೀನಿ ರೀ. ನೋಡ್ರಿ, ಇದು ಖಾರ ಹೆಂಗೆ ಕಲರ್ ಚೇಂಜ್ ಆಗೈತಿ, ಇದು ಖಾರ ಹೆಂಗೆ ಆಗೈತಿ ನೋಡ್ರಿ. ಇದೆಲ್ಲ ಫುಲ್ ಮಿಕ್ಸ್ ಆಗೈತ್ರಿ, ಮಸ್ತ್ ಆಗೈತಿ ನೋಡ್ರಿ ಖಾರ. ಖಾರ ಮಸಾಲೆ ಕುಡಿಸ್ರೆ ಖಾರ ನಾವೇನೋ ಹಿಂಗೆ ಹಿಡ್ಕೊಂಡ್ರೆ ಹಿಂಗೆ ಮುಟ್ಟೆ ಆಗ್ಬೇಕಂತ್ರಿ ಖಾರ, ಅಂದ್ರೆ ಕರೆಕ್ಟ್ ಮಸಾಲೆ ಕುಡ್ದಂಗೆ ಅಂತ ನೋಡ್ರಿ ನಮ್ಮ ವಾರದ ಹೇಳ್ತಿದ್ರಿ. ನೋಡ್ರಿ ಯಾವ ರೀತಿ ಆಗೈತಿ ನೋಡ್ರಿ ಮಸಾಲೆ ಖಾರ. ನೋಡಿದ್ರಲ್ಲ ಫ್ರೆಂಡ್ಸ, ನಾವು ಯಾವ ರೀತಿಯಾಗಿ ಖಾರ ಮಸಾಲ ಕುಡಿಸ್ತು ಅಂತ ನೋಡ್ರಿ. ನೀವು ಯಾವ ರೀತಿಯಾಗಿ ಖಾರ ಮಸಾಲ ಕುಡಿಸ್ತೀರಿ ಹೇಳ್ರಿ. ನಾ ಏನಾದರೂ ಯಾವ್ದಾರ ಐಟಮ್ಸ್ ಬಿಟ್ಟಿನಿ ಅಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ವಿಡಿಯೋಗಳನ್ನ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. Thank you for watching.